ಕೋಪದಿಂದ ಕತ್ತಲ ಕೋಣೆಯಲ್ಲಿ ಉಳಿದು ಹೋದ ವಿಕ್ರಮ್ನನ್ನ ಮತ್ತೆ ಸಾಮಾನ್ಯ ಮನುಷ್ಯನನ್ನಾಗಿ ಮಾಡಿ ಅನನ್ಯ ಮತ್ತೆ ಸಾಮ್ರಾಟ್ ಅವರ ಜೀವನವನ್ನ ಬುಡಮೇಲು ಮಾಡಬೇಕು ಅಂತ ಅನಿಲ್ ಮತ್ತೆ ವಿಕ್ರಮ್ ಇಬ್ರು ಕೂತು ಮಾತಾಡ್ಕೊಳ್ತಾರೆ. ಸಾಮ್ರಾಟ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್. ಚಾರಿ ಹೋಗಿ ರವಿನ ಸಾಮ್ರಾಟ್ನ ಕ್ಯಾಬಿನ್ಗೆ ಕಳಿಸ್ತಾನೆ. ರವಿ ಹೋಗೋ ಅಷ್ಟರಲ್ಲಿ ಸಾಮ್ರಾಟ್ ಯಾವುದೋ ಪ್ರಾಜೆಕ್ಟ್ ಫೈಲ್ ನೋಡ್ತಾ ಕೂತಿರ್ತಾನೆ. ಬಾಗ್ಲು ಸದ್ದಾಗ್ತಾ ಇದ್ದಂತೆ ತಲೆ ಎತ್ತಿ ನೋಡಿ, "ಕಮಾನ್ ಬರ್ಡೇ ಬಾಯ್" ಅಂತ ಕರೀತಾನೆ ಸಾಮ್ರಾಟ್. "ಅಬ್ಬಾ, ನಿನಗೆ ನನ್ನ ಬರ್ಡೇ ಅಂತ ನೆನ್ಪಿದ್ಯಾ?" ಅಂತ ಸಾಮ್ರಾಟ್ ಮುಂದಿದ್ದ ಚೇರ್ನಲ್ಲಿ ಕೂತ್ಕೊಳ್ತಾನೆ ರವಿ. "ಅದೇನೋ ಹಾಗೆ ಹೇಳ್ತೀಯಾ? ನೀನು ಹುಟ್ಟಿದ ದಿನ ಹೇಗೆ ಮರೆಯೋಕ್ ಸಾಧ್ಯ?" ಅಂತಾನೆ ಸಾಮ್ರಾಟ್. "ನೀವ್ ಯಾವಾಗ ನೆನ್ಪಿಟ್ಕೊಂಡಿದ್ದೀರಿ ಅಂತ ಮರೆಯೋದಕ್ಕೆ? ಚಿಕ್ಕಂದಿನಿಂದಲೂ ನೋಡಿಲ್ವಾ ನಾನು? ನಾನು ಹೇಳಿದ ಮೇಲೆ ತಾನೆ ನಿಮಗೆ ನನ್ನ ಹುಟ್ಟಿದ ದಿನ ನೆನಪಾಗತ್ತೆ. ಆದ್ರೆ ಇವತ್ ಮಾತ್ರ ಹೇಗ್ ನೆನಪಿದೆ? ನಿಜ ಹೇಳು, ನಿನಗೆ ಹೇಗ್ ಗೊತ್ತು?" ಅಂತ ಕೇಳ್ತಾನೆ ರವಿ. ಅಮ್ಮೋ, ಇವನಿಗೆ ಬ್ರೈನ್ ಇದೆ ಅನ್ಕೊಂಡು ಆ ದಿನ ಬೆಳಗ್ಗೆ ನಡೆದದ್ದನ್ನ ನೆನಪಿಸ್ಕೊಳ್ತಾನೆ ಸಾಮ್ರಾಟ್. "ಅತ್ತೆ, ಅತ್ತೆ" ಅಂತ ಸುಹಾಸಿನಿಯವರನ್ನ ಅನನ್ಯ ಕರೀತಾಳೆ. "ಏನಮ್ಮ, ಏನಾಯ್ತು?" ಅಂತ ಬರ್ತಾರೆ ಸುಹಾಸಿನಿಯವರು. "ಅತ್ತೆ, ಈ ವಾಚ್ ಹೇಗಿದೆ?" ಅಂತ ಕೇಳ್ತಾಳೆ ಅನನ್ಯ. ಸುಹಾಸಿನಿಯವರು ಆ ವಾಚ್ ನೋಡಿ, "ತುಂಬಾ ಚೆನ್ನಾಗಿದೆ ಅನು, ಇಷ್ಟಕ್ಕೂ ಇದ್ಯಾರಿಗೆ, ಸಾಮ್ರಾಟ್ಗ?" ಅಂತ ಕೇಳ್ತಾರೆ. "ಇಲ್ಲ ಅತ್ತೆ, ಇವತ್ತು ರವಿ ಅಣ್ಣನ ಹುಟ್ಟಿದಬ್ಬ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ನೆನ್ನೆ ಸಂಜೆ ಬಂತು. ಹೇಗಿದೆ ಅಂತ ಹೇಳ್ತೀರಾ ಅಂತ ನಿಮ್ಮನ್ನ ಕೇಳ್ತಿದ್ದೀನಿ" ಅಂತಾಳೆ ಅನನ್ಯ. "ಹೌದಾ, ಇವತ್ತು ರವಿ ಬರ್ಡೇನಾ? ಇಷ್ಟು ವರ್ಷಗಳಲ್ಲಿ ಅವನು ಬಂದು ಆಶೀರ್ವಾದ ತೆಗೆದುಕೊಳ್ತಾನೆ ಹೊರತು ಎಂದಿಗೂ ನಾವು ಅವನ ಬರ್ಡೇನ ನೆನ್ಪಿಟ್ಕೊಳ್ಳೋದಾಗ್ಲಿ ಹೀಗೆ ಗಿಫ್ಟ್ ಕೊಟ್ಟಿದ್ದಾಗ್ಲಿ ಮಾಡಿಲ್ಲ. ನೀನು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ಯಾ. ಈ ವಾಚ್ ಕೂಡ ತುಂಬ ಚೆನ್ನಾಗಿದೆ, ನಿನ್ನ ಆಯ್ಕೆ ಅಲ್ವಾ?" ಅಂತ ನಗ್ತಾರೆ ಸುಹಾಸಿನಿ ಅವರು. "ನಮ್ಮವರ ಸ್ಪೆಷಲ್ ಡೇಸ್ಗಳನ್ನು ನೆನ್ಪಿಟ್ಕೊಳ್ಳೋದ್ರಲ್ಲಿ ಏನಿದೆ ಅತ್ತೆ? ರವಿ ಅಣ್ಣ ಕೂಡ ನನಗೆ ಅರುಣ್ನಷ್ಟೇ. ನನಗೆ ಕೆಲಸದಲ್ಲಿ ಮತ್ತು ಜೀವನದಲ್ಲಿ ತುಂಬ ಸಹಾಯ ಮಾಡಿದ್ದಾರೆ. ಸರಿ, ಆಫೀಸ್ಗೆ ಲೇಟ್ ಆಗ್ತಿದೆ, ನಾನು ರೆಡಿ ಆಗ್ತೀನಿ" ಅಂತ ಅನನ್ಯ ಹೊರಟು ಹೋಗ್ತಾಳೆ. ಇದೆಲ್ಲವನ್ನ ಮೇಲೆ ನಿಂತು ಸಾಮ್ರಾಟ್ ನೋಡ್ತಾ ಇದ್ದಾನೆ ಅಂತ ಇವ್ರಿಗೆ ಗೊತ್ತಿರಲಿಲ್ಲ. ಇತ್ತ ವಾಸ್ತವಕ್ಕೆ ಬಂದ ಸಾಮ್ರಾಟ್ ರವಿ ಕರೀತಾ ಇದ್ದಂತೆ ಎಚ್ಚೆತ್ತು ಅವನ ಕಡೆಗೆ ನೋಡ್ತಾನೆ. "ಏನಪ್ಪಾ, ಏನ್ ಯೋಚಿಸ್ತಾ ಇದೆಯಾ?" ಅಂತ ಕೇಳ್ತಾನೆ ರವಿ. "ಏನಿಲ್ಲ ಬಿಡೋ" ಅಂತ ಮತ್ತ ಫೈಲ್ಸ್ ಒಳಗೆ ತಲೆ ಹಾಕ್ತಾನೆ ಸಾಮ್ರಾಟ್. ಮತ್ತೆ ಸಡನ್ ಆಗಿ ಏನೋ ನೆನಪಾದಂತೆ ರವಿ ಕಡೆಗೆ ನೋಡಿ, "ಏನೋ ಚಾರಿಗೆ ಇರೋ ಕೆಲಸಗಳು ಸಾಲದು ಅನ್ನುವಂತೆ ನನಗೆ ಗೊತ್ತಿಲ್ಲದೆ ಹೊಸ ಕೆಲಸಗಳನ್ನ ಕೂಡ ಹೇಳ್ಕೊಡ್ತಿದ್ಯಾ ಅನ್ಸುತ್ತೆ" ಅಂತಾನೆ ಸಾಮ್ರಾಟ್.
ಏನ್ ಮಾಡೋದಪ್ಪ, ನನ್ನ ತಂಗಿಯ ಸಂಸಾರ ಉಳಿಸೋಣ ಅಂತ ಏನೋ ಮಾಡ್ದೆ, ಆದ್ರೆ ಏನ್ ಬಂತು ಲಾಭ, ನೀನು ಕಂಡು ಹಿಡಿದ್ಬಿಟ್ಟಿಯಲ್ಲ ಅಂತ ನಿಟ್ಟುಸಿರು ಬಿಡ್ತಾನೆ ರವಿ. ಹಾ, ಆ ಕೆಲಸಗಳನ್ನ ಬಿಟ್ಟು ಮೊದಲು ಪ್ರಾಜೆಕ್ಟ್ ಕೆಲಸ ನೋಡು ಅಂತಾನೆ ಸಾಮ್ರಾಟ್ ಫೈಲ್ಗಳನ್ನ ನೋಡ್ತಾ. ಹೇಗಿರೋಕ್ ಸಾಧ್ಯನಪ್ಪ, ನೀನು ನಿಜಕ್ಕೂ ನಮ್ಮ ಸಾಮ್ರಾಟ್ ಹೌದೋ ಅಲ್ವೋ? ಯಾವಾಗ್ಲೂ ಇನ್ನೊಬ್ಬರ ಸಂತೋಷವನ್ನೇ ನೋಡೋ ನೀನು ಹೀಗೆ ಕಟ್ಕೊಂಡ ಹೆಂಡತಿಯನ್ನ ನೋಯಿಸೋದು ಎಷ್ಟು ಸರಿ ಅಂತ ರವಿ ದುಃಖದಿಂದ ಕೇಳ್ತಾನೆ. ನಾನು ಅವಳನ್ನ ನೋಯಿಸೋದು ಅಂದ್ರೆ ಏನಪ್ಪ, ಅವಳು ಸಂತೋಷವಾಗಿಯೇ ಇದ್ದಾಳೆ, ನನ್ನನ್ನೇ ನೋಯಿಸ್ತಾ ಇದ್ದಾಳೆ ನನ್ನ ಹೆಂಡತಿಯ ಸ್ಥಾನದಲ್ಲಿತ್ಕೊಂಡು ಅಂತಾನೆ ಸಾಮ್ರಾಟ್. ನೀನೇ ಅವಳನ್ನ ನೋಯಿಸ್ತಾ ಇದೀಯ, ಹೆಂಡತಿಯಾಗಿ ಅಲ್ದಿದ್ರು ಒಬ್ಬ ಸ್ನೇಹಿತನಂತೆ ಆದ್ರೂ ಅವಳ ಜೊತೆಗೆ ಮಾತಾಡ್ತೀಯ, ಅವಳ ಮುಖವನ್ನಾದ್ರೂ ಸರಿಯಾಗಿ ನೋಡ್ತಿದೀಯಾ? ಅದು ಅಲ್ಲದೆ ಅವಳು ಸಂತೋಷವಾಗಿ ಬೇರೆ ಇದ್ದಾಳಂತೆ, ಏನ್ ಮಾಡ್ಬೇಕು ಅಂತ ತಿಳಿದೆ ಕಣ್ಣೀರು ಹಾಕ್ತಾಳೆ ಪಾಪ ಅಂತಾನೆ ರವಿ ಆವೇಶದಿಂದ. ಏನ್ ಮಾತಾಡ್ತಿದೀಯೋ ನೀನು? ನಾನು ಅವಳನ್ನ ನೋಯಿಸ್ತಾ ಇಲ್ಲ, ನಾನು ಮಾತಾಡ್ದಿದ್ರು ನೀವೆಲ್ಲ ಇದ್ದೀರಲ್ಲ ಇಲ್ಲಿ, ನೀವು ಮನೆಯಲ್ಲಿ ಅಮ್ಮ ಅಪ್ಪ, ಇನ್ನೇನ್ ಬೇಕು ಅವಳಿಗೆ ಸಂತೋಷವಾಗಿರೋಕೆ ಅಂತಾನೆ ಸಾಮ್ರಾಟ್. ನೀನ್ ಬೇಕು, ನಿನ್ನ ಪ್ರೀತಿ ಬೇಕು. ಅವಳ ಜೊತೆಗೆ ಯಾರೇ ಹೇಗಿದ್ರು, ಎಷ್ಟೇ ಮಾತಾಡಿದ್ರು, ಎಷ್ಟೇ ನಗ್ಸಿದ್ರು ಒಳಗೊಳಗೆ ನೀನು ಅವಳ ಜೊತೆಗಿಲ್ಲ, ಮಾತಾಡಲ್ಲ ಅಂತ ದುಃಖವಿರುತ್ತಲ್ಲ. ಹೆಣ್ಮಕ್ಳಿಗೆ ಯಾರೇ ಇದ್ರು, ಎಷ್ಟೇ ಜನ ಇದ್ರು ತನ್ನ ಗಂಡನ ಸ್ಥಾನವನ್ನ ಯಾರೂ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ ಕಣಪ್ಪ. ಇನ್ಮೇಲಾದ್ರೂ ಅವಳನ್ನ ಅರ್ಥ ಮಾಡ್ಕೋ ಅಂತಾನೆ ರವಿ. ಹೇ ರವಿ, ಅವಳಿಗೆ ಮೊದಲೇ ಹೇಳಿದ್ದೆ ನಾನು, ಅವಳು ನನ್ನನ್ನ ಮದ್ವೆ ಆದ್ರೆ ಅವಳಿಗೆ ಯಾವುದೇ ಸಂತೋಷ ಇರೋದಿಲ್ಲ, ನನ್ನ ಜೊತೆಗೆ ಜೀವನ ಪರ್ಯಂತ ಸಂತೋಷವಾಗಿ ಬದುಕೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದೆ. ಆದ್ರೆ ಅವಳು ತನ್ನ ಸ್ವಾರ್ಥಕ್ಕೋಸ್ಕರ ಮದ್ವೆಗೆ ಒಪ್ಕೊಂಡ್ಲು. ನಾನು ಮಾಡೋಕೆ ಏನೂ ಇಲ್ಲ, ಇನ್ನು ಈ ವಿಷಯದ ಬಗ್ಗೆ ಚರ್ಚೆ ನಿಲ್ಸು ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಸಾಮ್ರಾಟ್. ಇನ್ನು ಸಾಮ್ರಾಟ್ನ ಮಾತಿಗೆ ಎದುರು ಮಾತಾಡದೆ ಸೈಲೆಂಟ್ ಆಗ್ತಾನೆ ರವಿ. ಸ್ವಲ್ಪ ಸಮಯದ ಮೌನದ ನಂತರ ಸಾಮ್ರಾಟ್ನ ಮನಸ್ಥಿತಿಯನ್ನ ಬದಲಾಯಿಸೋಕೆ, ಸರಿ ಬಿಡು, ಇಷ್ಟಕ್ಕೂ ನನ್ನ ಬರ್ಡೇ ಗಿಫ್ಟ್ ಎಲ್ಲಿ ಅಂತ ಕೇಳ್ತಾನೆ ರವಿ. ಸಾಮ್ರಾಟ್ ಕೂಡ ಆಲೋಚನೆಗಳಿಂದ ಹೊರಗಡೆಗೆ ಬಂದು, ನಾನೇ ನಿನಗೆ ದೊಡ್ಡ ಗಿಫ್ಟ್ ಅಲ್ವಾ, ನಿನಗೆ ಇನ್ನೇನು ಗಿಫ್ಟ್ ಬೇಕೋ ಅಂತ ಹೇಳ್ತಾನೆ. ಹಲೋ ಮಾಸ್ಟರ್, ಈ ಡೈಲಾಗ್ಗಳನ್ನ ಚಡ್ಡಿ ಹಾಕೊಂಡಾಗಿಂದ ಕೇಳ್ತಾನೆ ಇದ್ದೀನಿ, ಆದ್ರೆ ನನ್ನ ಗಿಫ್ಟ್ ಎಲ್ಲಿದೆ ಹೇಳು ಅಂತಾನೆ ರವಿ. ಹಾ, ಏನೋ ಇತ್ತೀಚೆಗೆ ನೀನು ಕೂಡ ದೊಡ್ಡವನಾಗ್ಬಿಟ್ಟಿದ್ಯಾ, ಸರಿ ಬಿಡು, ಏನ್ ಬೇಕು ಹೇಳು ಅಂತಾನೆ ಸಾಮ್ರಾಟ್. ನನ್ಗೇನೂ ಬೇಡ, ಆದ್ರೆ ನಂದೊಂದು ಸಣ್ಣ ರಿಕ್ವೆಸ್ಟ್ ಇದೆ, ಅದನ್ನ ಒಪ್ಕೋ ಸಾಕು ಅಂತಾನೆ ರವಿ. ರಿಕ್ವೆಸ್ಟಾ? ಏನಪ್ಪಾ ಅದು, ನಿನಗೇನ್ ಬೇಕೋ? ಅದೇನು ಆ ರಿಕ್ವೆಸ್ಟು, ಏನ್ ಹೇಳು ಅಂತಾನೆ ಸಾಮ್ರಾಟ್ ಅನುಮಾನದಿಂದ.
ನೀನು ಅಷ್ಟೊಂದು ಅನುಮಾನದಿಂದ ನೋಡ್ಬೇಕಾಗಿಲ್ಲ, ಆದ್ರೆ ಇವತ್ತು ಸಂಜೆ ನಾವು ಡಿನ್ನರಿಗೆ ಹೋಗೋಣ ಸಾಕು ಅಂತಾನೆ ರವಿ. ಇದರಲ್ಲಿ ರಿಕ್ವೆಸ್ಟ್ ಏನಪ್ಪಾ, ನಾವು ಪ್ರತಿ ವರ್ಷ ಹೋಗೋದೇ ಅಲ್ವಾ ಅಂತಾನೆ ಸಾಮ್ರಾಟ್ ಅಯೋಮಯವಾಗಿ. ಹೌದು ಹೋಗೋರೆ, ಆದ್ರೆ ಈ ಸಲ ನನ್ನ ತಂಗಿ ಮತ್ತೆ ಭಾವ ಕೂಡ ಬರ್ತಾರೆ, ನನ್ನ ಫ್ರೆಂಡ್ ಸಾಮ್ರಾಟ್ ಅಲ್ದೆ, ಅದಕ್ಕೆ ಈ ರಿಕ್ವೆಸ್ಟು ಅಂತಾನೆ ರವಿ. ಸಾಮ್ರಾಟ್ ಏನ್ ಹೇಳ್ತಾನೋ ಅಂತ ಆಸಕ್ತಿಯಿಂದ ನೋಡ್ತಾ. ಆದ್ರೆ ರವಿ ಹೇಳಿದ್ದು ಅರ್ಥವಾಗದ ಸಾಮ್ರಾಟ್ ತಂಗಿ ಭಾವ ಏನಪ್ಪಾ ಅಂತ ನಿಧಾನವಾಗಿ ಅರ್ಥ ಮಾಡ್ಕೊಂಡು ಅವ್ರ ಜೊತೆಗೆ ನಾನು ಬರಲ್ಲ ಅಂತಾನೆ. ಅಪ್ಪ ಪ್ಲೀಸ್ ಕಣಪ್ಪ ಬಾಪ್ಪ, ನನ್ನ ಬರ್ಡೇ ಅಲ್ವಾ, ಅದು ಅಲ್ಲದೆ ಇದೇ ನೀನು ನನ್ನ ಹುಟ್ಟಿದ ದಿನಕ್ಕೆ ಕೊಡೋ ಗಿಫ್ಟು, ಆಮೇಲೆ ನಿನ್ನಿಷ್ಟ ಅಂತ ಎದ್ದು ಹೋಗೋಕೆ ನೋಡ್ತಾನೆ ರವಿ. ಸರಿ ಬಿಡು ಬರ್ತೀನಿ ಅಳ್ಬೇಡ ಅಂತಾನೆ ಸಾಮ್ರಾಟ್ ರವಿಯನ್ನೇ ನೋಡ್ತಾ. Thanks ಅಂತ ಸಾಮ್ರಾಟ್ ನನ್ನ ಅಪ್ಕೊಂಡು ಯಾರಿಗೋ ಸಕ್ಸಸ್ ಅಂತ ಮೆಸೇಜ್ ಮಾಡ್ತಾನೆ ರವಿ. ಅದನ್ನ ನೋಡಿದ ಆ ವ್ಯಕ್ತಿ ವಾವ್ ಗುಡ್ ಅಂತ ರಿಪ್ಲೈ ಮಾಡಿ ತನ್ನ ಕೆಲಸ ತಾನು ಮಾಡ್ಕೊಳ್ತಾರೆ. ಸಾಮ್ರಾಟ್ ಮಾತ್ರ ರವಿ ಹೇಳಿದ ಮಾತುಗಳ ಬಗ್ಗೆಯೇ ಯೋಚಿಸ್ತಾ ಇರ್ತಾನೆ. ಇತ್ತ ಲಂಚ್ ಬ್ರೇಕ್ನಲ್ಲಿ ಪದ್ದು ತಿಂದು ಅನನ್ಯ ಬಳಿಗೆ ಬರ್ತಾಳೆ. ಪದ್ದು ಬರೋಷ್ಟರಲ್ಲೇ ಅನನ್ಯ ತನ್ನ ಲಂಚ್ ಬಾಕ್ಸ್ ಮುಂದೆ ಇಟ್ಕೊಂಡು ತನ್ನ ಎದುರಿಗಿದ್ದ ಕ್ಯಾಬಿನ್ನಲ್ಲಿರೋ ಸಾಮ್ರಾಟ್ನನ್ನೇ ಗ್ಲಾಸ್ ಡೋರ್ ಮೂಲಕ ನೋಡ್ತಾ ಇರ್ತಾಳೆ. ಏನೇ ಸಾಮ್ರಾಟ್ ಸರ್ಗೆ ಇಷ್ಟೊಂದು ಪಬ್ಲಿಕ್ ಆಗಿ ಲೈನ್ ಹೊಡಿತಿದ್ಯಾ ಅಂದ ಪದ್ದು ಮಾತಿಗೆ ಎಚ್ಚೆತ್ಕೊಂಡು, ಆಹಾ ಅಂಥದ್ದೇನು ಇಲ್ವಲ್ಲ, ನಾರ್ಮಲ್ ಆಗಿ ನೋಡ್ತಾ ಇದ್ದೀನಿ ಅಷ್ಟೇ ಅಂತ ತಡವರಿಸ್ತಾಳೆ ಅನನ್ಯ. ಹಾ ಯಾಕೆ ಅಷ್ಟೊಂದು ಆತ್ರ, ಅವ್ರು ನಿನ್ ಗಂಡನೇ ಅಲ್ವಾ, ಸೈಟ್ ಹೊಡೆದ್ರೆ ಹೊಡ್ಕೋ, ಅದಕ್ಕೆ ಇಷ್ಟೊಂದು ಆತ್ರ ಪಡ್ಬೇಕಾ ಅಂತ ನಗ್ತಾಳೆ ಪದ್ದು. ಅಬ್ಬಾ ನಿಲ್ಸೆ ಅಂತ ಮತ್ತೆ ಸಾಮ್ರಾಟ್ ಕಡೆಗೆ ನೋಡ್ತಾಳೆ ಅನನ್ಯ. ಕನಿಷ್ಠ ಊಟ ಕೂಡ ಮಾಡ್ದೆ ಯಾರೋ ನಿನ್ ಗಂಡನನ್ನ ಎತ್ಕೊಂಡು ಹೋಗ್ತಾ ಇರುವಂತೆ ಹಾಗೆ ನೋಡ್ತಿದೀಯಲ್ಲ ಅಂತ ಕೇಳ್ತಾಳೆ ಪದ್ದು ಅಯೋಮಯವಾಗಿ. ಅದೇನೂ ಇಲ್ವೇ, ಸಾಮ್ರಾಟ್ ಅವರು ಇನ್ನೂ ತಿಂದಿಲ್ಲ, ಹಾಗೆ ಕೆಲಸ ಮಾಡ್ತಾ ಕೂತಿದ್ದಾರೆ, ನನಗೆ ತಿನ್ನೋಕೆ ಮನಸ್ಸಾಗದೆ ಹೀಗೆ ಕೂತಿದ್ದೀನಿ ಅಂತಾಳೆ ಅನನ್ಯ. ಹೆಂಡತಿ ಜವಾಬ್ದಾರಿಗಳನ್ನ ತೆಗೆದುಕೊಂಡಿದ್ಯಾ ಅಂದ ಹಾಗಾಯ್ತು, ಹೋಗ್ಲಿ ನೀನೇ ಹೋಗಿ ತಿನ್ನೋಕೆ ಹೇಳ್ಬಹುದಲ್ಲ, ಹಾಗೆ ನೋಡೋ ಬದ್ಲು ಅಂತಾಳೆ ಪದ್ದು. ಅಮ್ಮೋ ನಾನ್ ಹಾಗೆ ಮಾಡಿದ್ರೆ ಅಷ್ಟೇ ನನ್ನ ಕತೆ, ನನ್ನನ್ನು ಅಲ್ಲೇ ಮಿಕ್ಸಿಲಿ ಹಾಕಿ ರುಬ್ಬಿ ಬಿಡ್ತಾರೆ, ನನ್ನಿಂದ ಸಾಧ್ಯ ಇಲ್ಲ, ಅಲ್ಲದೆ ನಾನು ಟೆನ್ಷನ್ನಲ್ಲಿದ್ದೀನಿ ಅಂತಾಳೆ ಅನನ್ಯ. ಟೆನ್ಷನ್ನ? ಟೆನ್ಷನ್ ಯಾವ್ದಕ್ಕೆ ಅಂತ ಕೇಳ್ತಾಳೆ ಪದ್ದು. ಏನೂ ಇಲ್ವೇ, ಮದುವೆ ಆಗಿ ಇಷ್ಟು ದಿನಗಳಲ್ಲಿ ಇವತ್ತು ನಾನು ಅಡುಗೆ ಮಾಡಿದೆ, ಸರ್ ತಿಂತಾರೋ ಇಲ್ವೋ ಅಂತ ಅಂತ ಮತ್ತೆ ಸಾಮ್ರಾಟ್ ಕಡೆಗೆ ನೋಡ್ತಾಳೆ ಅನನ್ಯ.
ಓಹೋ, ಅದಾ ನಿನ್ ಟೆನ್ಷನ್ನು? ಆದ್ರೂ ನಿನ್ ಕೈ ಅಡ್ಗೆ ಯಾಕಿಷ್ಟ ಆಗಲ್ವೇ? ನೋಡು ಹೆಂಗ್ ತಿಂತಾರೆ ಅಂತ, ತಿಂದು ನಿನ್ಗೆ ಒಳ್ಳೆ ಕಾಂಪ್ಲಿಮೆಂಟ್ ಕೊಡ್ತಾರೆ ಅಂತಾಳೆ ಪದ್ದು. ಅಷ್ಟರಲ್ಲೇ ರವಿ ಸಾಮ್ರಾಟ್ನ ಕ್ಯಾಬಿನ್ ಕಡೆಗೆ ಬಂದು, ಬಾರೋ ಊಟ ಮಾಡೋಣ ಅಂತ ಕರೀತಾನೆ. ನನಗ್ ಸ್ವಲ್ಪ ಕೆಲಸ ಇದೆ, ನೀನ್ ಊಟ ಮಾಡ್ತಾ ಇರು, 2 ನಿಮಿಷದಲ್ಲೇ ಜಾಯಿನ್ ಆಗ್ತೀನಿ ಅಂತಾನೆ ಸಾಮ್ರಾಟ್. ಕಣ್ಣು ಕೂಡ ತೆಗಿದೆ. ಹಾ ಸರಿ ಅಂತ ರವಿ ಊಟ ಮಾಡೋಕೆ ಶುರು ಮಾಡ್ತಾನೆ. ಸಾಮ್ರಾಟ್ ಕೂಡ ತನ್ನ ಕೆಲಸ ಮುಗಿಸಿ ಬಾಕ್ಸ್ ತೆರಿತಾನೆ. ಅನನ್ಯ ಜೊತೆಗೆ ಪದ್ದು ಕೂಡ ಸಾಮ್ರಾಟ್ನನ್ನೇ ನೋಡ್ತಿರ್ತಾಳೆ. ಏಯ್, ನನ್ ಗಂಡನ್ನ ನೀನ್ ಯಾಕೆ ನೋಡ್ತಿದ್ಯಾ ಅಂತ ಅನನ್ಯ ಪದ್ದು ಕಡೆಗೆ ನೋಡಿ ಗಂಭೀರವಾಗಿ ಹೇಳ್ತಾಳೆ. ಅಮ್ಮ ತಾಯಿ, ನೀನ್ ಯಾಕೆ ನೋಡ್ತಿದ್ಯಾ ನನಗ್ ಗೊತ್ತಿಲ್ಲ, ಆದ್ರೆ ನಾನ್ ಮಾತ್ರ ಅವರು ತಿಂದು ಏನಾದ್ರೂ ಹೇಳ್ತಾರಾ ಅಂತ ನೋಡ್ತಿದೀನಿ ಅಂತ ಅನನ್ಯಾಗೆ ಕೈ ಮುಗ್ದು ಹೇಳ್ತಾಳೆ ಪದ್ದು. ಹಾ ಸರಿ ಬಿಡು ಅಂತ ಮತ್ತೆ ಸಾಮ್ರಾಟ್ ಕಡೆಗೆ ನೋಡ್ತಾಳೆ ಅನನ್ಯ. ಸಾಮ್ರಾಟ್ ತನ್ನ ಬಾಕ್ಸ್ನಲ್ಲಿದ್ದ ತನಗೆ ಇಷ್ಟವಾದ ಬೆಂಡೆಕಾಯಿ ಪಲ್ಯವನ್ನ ನೋಡಿ ನಾರ್ಮಲ್ ಆಗಿ ತಿನ್ನೋಕ್ ಶುರು ಮಾಡ್ತಾನೆ. ರವಿ ಮಾತ್ರ ಆ ಸ್ಮೆಲ್ಲಿಗೆ ಅಬ್ಬಾ ಅನ್ಕೊಂಡು ಸಾಮ್ರಾಟ್ ಬಾಕ್ಸಿಂದ ಪಲ್ಯನ ಹಾಕ್ಕೊಂಡು ತಿಂತಾ ಇರ್ತಾನೆ. ಏನೋ ಈ ಟೇಸ್ಟು ಎಂದು ಬಂದಿರ್ಲಿಲ್ವಲ್ಲ ಅಂತ ತಿಂತಾನೆ ರವಿ. ಹೌದು ಕಣೋ, ಇವತ್ ಪಲ್ಯ ತುಂಬಾನೇ ಚೆನ್ನಾಗಿದೆ, ಅಮ್ಮ ಮಾಡಿದ ಹಾಗೆ ಇದೆ ಅಂತ ಯಾವುದೇ ಭಾವನೆ ಇಲ್ಲದೆ ತಿಂತಾ ಇರ್ತಾನೆ ಸಾಮ್ರಾಟ್. ದೂರದಿಂದ ನೋಡ್ತಾ ಇದ್ದ ಪದ್ದುಗೆ ಇವರ ಮಾತುಗಳು ಕೇಳಿಸ್ದೆ ಹೇಗಿದೆಯೋ ಏನೋ ಅಂತ ನೋಡ್ತಾ ಇರ್ತಾಳೆ. ಅನನ್ಯ ಮಾತ್ರ ಹೋಗಿ ಆರಾಮಾಗಿ ತನ್ನ ಚೇರಲ್ಲಿ ಕೂತ್ಕೊಂಡು ಬಾಕ್ಸ್ ತೆರೆದು ತಿಂತಾ ಇರ್ತಾಳೆ. ಓಯ್, ಏನ್ ಮಾಡ್ತಿದೀಯೇ? ಅವ್ರಿಗೆ ಇಷ್ಟ ಆಯ್ತೋ ಇಲ್ವೋ ಅಂತ ಇಷ್ಟೊತ್ವರೆಗೂ ತುಂಬಾ ಟೆನ್ಷನ್ ಪಟ್ಟು ಈಗ ತುಂಬಾ ಕೂಲಾಗಿ ತಿಂತಿದ್ಯಾ ಅಂತ ಪದ್ದು ಕೇಳ್ತಾಳೆ. ಅವ್ರಿಗೆ ಇಷ್ಟ ಆಗಿದೆ, ಅದಕ್ಕೆ ನಾನು ತಿಂತಿದ್ದೀನಿ ಅಂತ ಅನನ್ಯ ತಿಂತಾಳೆ. ನಿನಗೆ ಹೇಗೆ ಗೊತ್ತು ಅಂತ ಪದ್ದು ಕೇಳ್ತಾಳೆ. ಹೇಗೆ ಅಂದ್ರೆ ಅವ್ರಿಗೆ ಇಷ್ಟವಿಲ್ಲದೆ ಇದ್ದದ್ದು ಯಾವುದನ್ನು ಅವ್ರು ಮಾಡೋದಿಲ್ಲ, ಅದು ತಿನ್ನೋದಾದ್ರೂ ಅಷ್ಟೆ. ಇಷ್ಟವಾಗಿರೋದ್ರಿಂದಲೇ ಏನು ಮಾತಾಡದೆ ತಿಂತಿದ್ದಾರೆ ಅಂತ ಅನನ್ಯ ಹೇಳ್ತಾಳೆ. ಹಾಗಾದ್ರೆ ನೀನೇ ಮಾಡಿದ್ಯಾ ಅಂತ ಗೊತ್ತಾ ಅಂತ ಪದ್ದು ಕೇಳ್ತಾಳೆ. ಮೇ ಬಿ ಮೊದಲು ತಿಂದ ತಕ್ಷಣ ನಿಂತು ತಿಂದ್ರು ಅಂದ್ರೆ ಹೊಸ ಟೇಸ್ಟ್ ಅಂತ ಅರ್ಥ ಆಗಿರಬಹುದು, ಅತ್ತೆಯೋ ಅಥವಾ ನಾನೋ ಮಾಡಿರಬಹುದು ಅಂತ ಅನ್ಕೊಳ್ತಾರೆ. ಆದ್ರೂ ಅವರು ಇಷ್ಟ ಆಗಿದೆ ಅಂತ ಹೇಳ್ಬೇಕಾಗಿಲ್ಲ, ಅವರು ತಿನ್ನೋದಷ್ಟೇ ನನಗೆ ಮುಖ್ಯ ಅಂತ ಅನನ್ಯ ಹೇಳ್ತಾಳೆ. ಕುರ್ಚಿಲಿ ಕುತ್ಕೋತಾ, ಇನ್ನೇನು ಸಾಮ್ರಾಟ್ ಅವರು ನಿನ್ ಜೊತೆ ನಾರ್ಮಲ್ ಆಗೇ ಇದ್ದಾರಾ ಅಂತ ಪದ್ದು ಕೇಳ್ತಾಳೆ. ತಿನ್ನೋದನ್ನ ಸ್ವಲ್ಪ ನಿಲ್ಸಿ ಪದ್ದು ಕಡೆಗೆ ನೋಡ್ತಾ, ಅದೇನೆ ಹಾಗೆ ಕೇಳ್ದೆ ಅಂತ ಕೇಳ್ತಾಳೆ ಅನನ್ಯ. ನೀನೇ ತಾನೆ ಮಾತಾಡಿದ್ರೆ ಮಿಕ್ಸಿಗಾಗಿ ರುಬ್ಬಿಡ್ತಾರೆ ಅಂದೆ, ಅಂದ್ರೆ ಅವರು ನಿನ್ ಜೊತೆಗೆ ಸರಿಯಾಗಿ ಮಾತಾಡ್ತಿಲ್ವಾ ಅಂತ ನೇರವಾಗಿ ಕೇಳ್ತಾಳೆ ಪದ್ದು. ಟೆನ್ಷನ್ನಲ್ಲಿ ನಾಲಿಗೆ ಜಾರಿ ಇರಬಹುದು ಅಂದ್ಕೊಂಡು ಅಂಥದ್ದೇನೂ ಇಲ್ವೇ, ಕೆಲ್ಸದಲ್ಲಿದ್ದಾಗ ಹೋದ್ರೆ ಬೈತಾರೆ ಅಂತ ಅಷ್ಟೇ ಹೇಳ್ದೆ ಅಂತಾಳೆ ಅನನ್ಯ.
ಹಾ, ಮದ್ವೆ ಆದ್ಮೇಲೆ ಸುಳ್ಳು ಹೇಳೋದನ್ನ ಕಲ್ತ್ಕೊಂಡ್ಯಾ ಹಾಗಾದ್ರೆ? ನಿಜ ಹೇಳು, ನನ್ನನ್ ಬಿಟ್ಟು ಇನ್ಯಾರ ಹತ್ರ ಹೇಳ್ಕೊಳ್ತೀಯಾ ಅಂತ ತುಂಬಾ ಅನುನಯದಿಂದ ಕೇಳ್ತಾಳೆ ಪದ್ದು. ಇನ್ನು ಮುಚ್ಚಿಡೋಕೆ ಇಷ್ಟ ಇಲ್ಲದೆ, ಹೌದು, ಅವ್ರಿಗೆ ನನ್ನನ್ನ ಮದ್ವೆ ಆಗೋಕೆ ಇಷ್ಟ ಇರಲಿಲ್ಲ. ನನ್ನನ್ನೇ ಅಲ್ಲ, ಯಾರನ್ನೂ ಮದ್ವೆ ಆಗೋಕೆ ಇಷ್ಟ ಇರಲಿಲ್ಲ. ಅವರು ನನಗೆ ಮದುವೆಗೆ ಮೊದಲೇ ಎಲ್ಲವನ್ನ ಹೇಳಿದ್ರು. ಆದ್ರೆ ಅವರು ಹಾಗಿದ್ರೆ ಏನಾಗ್ಬಿಡ್ತಾರೋ ಅಂತ ಅತ್ತೆಯ ಮಾತಿಗೆ ತಲೆಬಾಗಿ ಅಪ್ಪ ಅಮ್ಮನ ಖುಷಿಯನ್ನ ಹಾಳು ಮಾಡೋಕೆ ಇಷ್ಟ ಇಲ್ಲದೆ ಈ ಮದ್ವೆ ಮಾಡ್ಕೊಂಡೆ ಅಂತ ಅನನ್ಯ ಹೇಳ್ತಾಳೆ. ಹೌದಾ ಅಂತ ಆಶ್ಚರ್ಯದಿಂದ ಪದ್ದು ಕೇಳ್ತಾಳೆ. ಮತ್ತೆ ಅವಳೇ ಮಾತಾಡಿ, ಹೋಗ್ಲಿ ಬಿಡೆ, ಏನಾಯ್ತು ಅದೆಲ್ಲ ಆಗೋಯ್ತು. ಆದ್ರೆ ನಿನ್ಗೆ ಒಳ್ಳೆ ಗಂಡ ಸಿಕ್ಕಿದ್ದಾರೆ. ಹೌದು, ಸಾಮ್ರಾಟ್ ಸರ್ ತುಂಬಾ ಒಳ್ಳೆಯವರು. ಶ್ವೇತಾ ಮತ್ತೆ ಇನ್ನೂ ಕೆಲವು ಕಾರಣಗಳಿಂದ ಹಾಗಾಗಿರ್ಬಹುದು. ಆದ್ರೆ ಒಂದ್ ವರ್ಷದಿಂದ ನೋಡ್ತಾ ಇದ್ದೀನಿ, ಅವ್ರ ಮನಸ್ಸು ತುಂಬಾ ಒಳ್ಳೇದು. ಇನ್ನು ನಿನ್ನ ಪ್ರೀತಿಯಿಂದ ನೀನೇ ಅವರನ್ನ ಬದಲಾಯಿಸ್ಬೇಕು ಅಂತ ಪದ್ದು ಹೇಳ್ತಾಳೆ. ಹಾ ಗೊತ್ತು, ಅವ್ರು ಏನಂತ ನಿನ್ಗಿಂತ ಹೆಚ್ಚಾಗಿ ಗೊತ್ತು. ನಾನು ಅದಕ್ಕೋಸ್ಕರವೇ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ ಅನನ್ಯ. ಕಾಯ್ತಿದೀಯಾ? ಯಾವ್ದಕ್ಕಾಗಿ ಅಂತ ಪದ್ದು ಅಯೋಮಯವಾಗಿ ಕೇಳ್ತಾಳೆ. ಪ್ರೀತಿಗಾಗಿ ಅಂತ ಅನನ್ಯ ಹೇಳ್ತಾಳೆ. ಏನೋ ಪ್ರೀತಿಗಾಗಿ? ಅದೇನಾದ್ರೂ ಬೇರೆ ಊರಿಗೆ ಹೋಗಿದ್ಯಾ ಬರುತ್ತೆ ಅಂತ ಕಾಯೋಕೆ ಅಂತ ಪದ್ದು ಅರ್ಥ ಆಗದೆ ಕೇಳ್ತಾಳೆ. ಅಬ್ಬಾ ನಿಲ್ಸೆ ನಿನ್ ಕುಚೇಷ್ಟೆ ಜೋಕ್ಗಳನ್ನ. ನಾನು ಹೇಳಿದ್ದು ನಿಜಾನೇ. ನಾನು ನನ್ನವರಿಗಾಗಿ, ಸಾಮ್ರಾಟ್ ಸರ್ಗಾಗಿ ಮದ್ವೆ ಆದ್ನೆ ಹೊರತು ಅವ್ರ ಮೇಲಿನ ಪ್ರೀತಿಯಿಂದಲ್ಲ. ಅಸಲಿಗೆ ನಾನು ಎಂದಿಗೂ ಅವರನ್ನ ಆ ದೃಷ್ಟಿಯಿಂದ ನೋಡ್ಲೇ ಇಲ್ಲ. ಅದಕ್ಕೆ ನನಗೆ ಅವ್ರ ಮೇಲೆ ಯಾವಾಗ ಪ್ರೀತಿ ಹುಟ್ಟುತ್ತೋ ಆಗ್ಲೇ ಅವರ ಹೆಂಡತಿಯಾಗಿ ಹತ್ರ ಆಗ್ತೀನಿ, ಅವರನ್ನ ಬದಲಾಯಿಸ್ಕೊಳ್ತೀನಿ. ಈ ಮಧ್ಯೆ ಸರ್ಗೂ ತಮ್ಮ ಹಳೆಯ ನೆನಪುಗಳನ್ನ ಮರೆಯೋಕೆ ಅವಕಾಶ ಸಿಗುತ್ತೆ ಅಂತ ಅನನ್ಯ ಹೇಳ್ತಾಳೆ. ನೀನ್ ನಿಜವಾಗ್ಲೂ ಏನ್ ಮಾತಾಡ್ತಿದೀಯೆ? ಪ್ರೀತಿ ಹುಟ್ಟೋದೇನು, ಆಮೇಲೆ ಹತ್ರ ಆಗಿ ಬದಲಾಯಿಸ್ಕೊಳ್ಳೋದೇನು? ನಿನ್ನ ದೃಷ್ಟಿಲಿ ಪ್ರೀತಿ ಅಂದ್ರೆ ಏನು ಅಂತ ಪದ್ದು ಕೇಳ್ತಾಳೆ. ನನಗೆ ಈ ಪ್ರೀತಿ ಅವುಗಳ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ಆದ್ರೆ ನನಗೆ ಸಾಮ್ರಾಟ್ ಅವರಲ್ಲಿ ನನ್ನ ಅಮ್ಮನ ಪ್ರೀತಿ, ನಮ್ಮ ಅಪ್ಪ ಕೊಡೋ ಧೈರ್ಯ, ನನ್ನ ಅಣ್ಣ ತೋರಿಸೋ ಅಕ್ಕರೆ, ಅವ್ರ ಹತ್ರ ಇದ್ರೆ ನನಗಾಗಿ ಒಬ್ಬ ವ್ಯಕ್ತಿ ಇದ್ದಾರೆ ಅನ್ನೋ ನಂಬಿಕೆ, ಇವುಗಳು ಸಿಕ್ಕರೆ ಸಾಕು. ಅದು ಅವರ ಮಾತುಗಳಲ್ಲೇ ಆಗ್ಲಿ ಕಾರ್ಯಗಳಲ್ಲೇ ಆಗ್ಲಿ ಸಿಕ್ಕರೆ ನನ್ನ ಹೆಂಡತಿ ಸ್ಥಾನಕ್ಕೆ ಪರಿಪೂರ್ಣತೆ ಬಂದಂತೆ. ಆಗ ಅವರನ್ನ ನಾನು ಬದಲಾಯಿಸೋ ಪ್ರಯತ್ನ ಸಫಲವಾಗತ್ತೆ ಅನ್ನೋದು ನನ್ನ ನಂಬಿಕೆ ಅಂತಾಳೆ ಅನನ್ಯ. ಅನು, ನೀನು ಏನ್ ಹೇಳ್ತಾ ಇದೆಯಾ ನನಗೆ ಅರ್ಥ ಆಗ್ತಿಲ್ಲ. ಆದ್ರೆ ನೀನು ಹೇಳಿದ್ದೆಲ್ಲ ನನಗೆ ಸಾಮ್ರಾಟ್ ಸರ್ ಅವರಲ್ಲಿ ಕಾಣಿಸಿವೆ. ನಿನ್ ಮೇಲಿನ ಪ್ರೀತಿಯು ನನಗೆ ಕಾಣಿಸ್ತು, ನೀನೇ ಅವುಗಳನ್ನ ಗಮನಿಸ್ಲಿಲ್ಲ ಅಂತ ಪದ್ದು ಹೇಳ್ತಾಳೆ. ಏನ್ ಮಾತಾಡ್ತಿದೀಯೇ? ನನ್ ಮೇಲೆ ಅವರಿಗೆ ಇರೋ ಪ್ರೀತಿ ನಿನಗ್ ಕಾಣಿಸ್ತಾ ಅಂತ ಅಯೋಮಯವಾಗಿ ಕೇಳ್ತಾಳೆ ಅನನ್ಯ.
ಹೌದು, ನಿಮ್ಮ ತಂದೆಗೆ ಆಕ್ಸಿಡೆಂಟ್ ಆದ ದಿನ ನೀನು ಬಿದ್ದಾಗ ನಿನಗೇನಾಗುತ್ತೋ ಎಂಬ ಟೆನ್ಷನ್ ಅನ್ನ ನಾನು ಅವರಲ್ಲಿ ನೋಡಿದೆ. ಆದ್ರೆ ಆ ಟೆನ್ಷನ್ನಲ್ಲೇ ಅವರ ಕಣ್ಣುಗಳಲ್ಲಿ ನಿನ್ ಮೇಲೆ ಪ್ರೀತಿ ಕಾಣಿಸ್ತು. ಅಷ್ಟು ಟೆನ್ಷನ್ನಲ್ಲಿಯೂ ನಿನ್ನನ್ನು ಒಬ್ಳನ್ನೇ ಕಾರ್ನಲ್ಲಿ ಕರ್ಕೊಂಡು ಹೋದ್ರೆ 10 ಜನ ಏನ್ ಅನ್ಕೊಳ್ತಾರೋ ಅಂತ ನನ್ನನ್ನು ಕೂಡ ನಿನ್ಗೆ ಜೊತೆಯಾಗಿ ಕರ್ಕೊಂಡು ಹೋದ್ರು. ನೀನು ಹೇಳ್ಕೊಂಡ ನಿನ್ನ ಅಗತ್ಯವನ್ನ ಅರ್ಥ ಮಾಡ್ಕೊಂಡ್ರು. ನಿಮ್ಮ ತಂದೆಯ ಜವಾಬ್ದಾರಿಯನ್ನ ಅವರು ವಹಿಸ್ಕೊಂಡು ನಿನ್ಗೆ ಬೆಂಬಲವಾಗಿ ನಿಂತ್ರು. ಅವರು ನಿಮ್ಮ ತಂದೆ ಹತ್ರ ಇದ್ರು ನಿನ್ ಬಗ್ಗೆ ತಿಳ್ಕೊಳ್ಳೋಕೆ 10 ನಿಮಿಷಕ್ಕೊಮ್ಮೆ ನನಗೆ ಕಾಲ್ ಮಾಡ್ತಲೇ ಇದ್ರು. ನೀನು ಎದ್ದು ಅಳ್ತಿದ್ದಾಗ ನಿನ್ನ ಕಣ್ಣೀರನ್ನ ನೋಡಿ ಅವರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ತಾಯಿಯಂತೆ ಪ್ರೀತಿಯಿಂದ ನಿನಗೆ ತುತ್ತು ತಿನ್ನಿಸಿ ತಂದೆಯಂತೆ ನಿನಗೆ ಧೈರ್ಯ ತುಂಬಿದ್ರು. ನಿಮ್ಮ ಅಣ್ಣನಂತೆ ನಿನ್ನ ನೋವನ್ನ ಅರ್ಥ ಮಾಡಿಕೊಂಡು ಅಕ್ಕರೆಯಿಂದ ನಿನ್ನನ್ನು ಹತ್ರಕ್ಕೆ ತೆಗೆದುಕೊಂಡು ನಿನ್ನನ್ನು ಸಮಾಧಾನ ಪಡಿಸಿದ್ರು. ನಿನ್ನ ಪ್ರತಿ ವಿಷಯದಲ್ಲೂ ನಿನಗೆ ನಾನಿದ್ದೀನಿ ಅನ್ನೋ ನಂಬಿಕೆಯನ್ನ ಕೊಟ್ರು. ಅದಕ್ಕಿಂತ ಹೆಚ್ಚಾಗಿ ನಿನಗೆ ಒಬ್ಬ ಒಳ್ಳೆ ಸ್ನೇಹಿತನಾದ್ರು. ತಮ್ಮ ತಂದೆ ತಾಯಿಗಳಿಗೂ ಹೇಳ್ಕೊಳ್ಳೋಕಾಗದೇ ಇರೋ ವಿಷಯಗಳನ್ನ ಕೊನೆಗೆ ತಮ್ಮ ಪ್ರೀತಿಯ ವಿಷಯವನ್ನ ನಿನಗೆ ಹೇಳ್ಕೊಂಡ್ರು. ಅಂದ್ರೆ ಅವರಿಗೆ ನೀನು ತಮ್ಮ ತಾಯಿಯಂತೆ ತಮ್ಮವರಂತೆ ಕಾಣಿಸಿದ್ದು. ಇದೆಲ್ಲ ಒಬ್ಬ ಉದ್ಯೋಗಿ ಅಂತನೋ ಅಥವಾ ಸ್ನೇಹಿತ ಅಂತನೋ ಮಾಡಿದ್ರು ಅನ್ಕೊಂಡ್ರು ನಿನಗಾಗಿ ಅಷ್ಟು ಇಂಪಾರ್ಟೆಂಟ್ ಪ್ರಾಜೆಕ್ಟನ್ನ ಕೂಡ ಬಿಟ್ಟು ಆಸ್ಪತ್ರೆಯಲ್ಲಿ 2 ದಿನ ಕಾಯ್ತಾ ಇರ್ತಾ ಇದ್ರ. ನನಗೆ ಗೊತ್ತಿರುವಂತೆ ಅವರು ಕೂಡ ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ. ಆದ್ರೆ ಆ ವಿಷಯ ಅವರಿಗೆ ಗೊತ್ತಿಲ್ಲ. ಅದಕ್ಕೆ ಕಾರಣ ಶ್ವೇತಾ. ಅವರು ಅವಳನ್ನ ಪ್ರೀತಿಸ್ತಾ ಇದ್ದಾರೆ ಅಂತ ಅನ್ಕೊಳ್ತಿದ್ದಾರೆ. ಆದ್ರೆ ನಿನ್ನನ್ನ ಪ್ರೀತಿಸ್ತಾ ಇರೋ ವಿಷಯ ಅವರಿಗೆ ಅರ್ಥವಾಗದೆ ಕೇವಲ ಅಭಿಪ್ರಾಯಗಳು ಹೊಂದಿಕೆಯಾದ ಹುಡುಗಿಯದೇ ಪ್ರೀತಿ ಅಂತ ಅನ್ಕೊಳ್ತಿದ್ದಾರೆ. ಆಲೋಚಿಸು ಅನು, ನೀನು ತಪ್ಪು ಮಾಡಿಲ್ಲ ಅಂತ ಸಾಬೀತ್ಪಡಿಸು. ಅವರಲ್ಲಿ ನಿನ್ನ ಮೇಲಿರೋ ಪ್ರೀತಿಯನ್ನ ಹೊರಹಾಕ್ಸು. ನಿನಗೆ ಅವ್ರ ಮೇಲಿರೋ ಪ್ರೀತಿಯನ್ನ ಅರಿತ್ಕೊ. ಇದಕ್ಕಿಂತ ಹೆಚ್ಚಾಗಿ ನಾನು ಏನನ್ನು ಹೇಳಲಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ ಪದ್ದು. ಪದ್ದು ಮಾತುಗಳನ್ನ ಕೇಳಿದ ಅನನ್ಯ ನಿಂತಿದ್ದ ಜಾಗದಲ್ಲೇ ಕೂತ್ಕೊಂಡು ಏನಾಯ್ತು ಅಂತ ಅರ್ಥ ಆಗದೆ ಪದ್ದು ಹೇಳಿದ ವಿಷಯಗಳನ್ನ ಮತ್ತೆ ಮತ್ತೆ ನಡೆದ ಘಟನೆಗಳಿಗೆ ಹೋಲಿಸ್ಕೊಳ್ತಾ ಯೋಚಿಸ್ತಾ ನಿಂತು ಬಿಡ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.